ವಿಜಯನಗರ ಸಾಮ್ರಾಜ್ಯದಲ್ಲಿ ಅತ್ಯಂತ ಶ್ರೇಷ್ಠ ದೊರೆ ಕೃಷ್ಣದೇವರಾಯ. ವಿಜಯನಗರ ಸಾಮ್ರಾಜ್ಯದಲ್ಲಿ ಶ್ರೇಷ್ಠ ದೊರೆ ಕೃಷ್ಣದೇವರಾಯ. ವಿಜಯನಗರ ಸಾಮ್ರಾಜ್ಯದಲ್ಲಿ ಶ್ರೇಷ್ಠ ದೊರೆ ಕೃಷ್ಣದೇವರಾಯ. ವಿಜಯನಗರ ಸಾಮ್ರಾಜ್ಯದ ಶ್ರೇಷ್ಠ ದೊರೆ ಕೃಷ್ಣದೇವರಾಯ. Nineteen forty seven nineteen forty seven nineteen forty seven nineteen forty seven nineteen forty seven. ದೇವರ ಎಕ್ಸಾಮ್ ಕ್ಯಾನ್ಸಲ್ ಆಗಲಿ, ದೇವರ ಎಕ್ಸಾಮ್ ಕ್ಯಾನ್ಸಲ್ ಆಗಲಿ, ದೇವರ ಎಕ್ಸಾಮ್ ಕ್ಯಾನ್ಸಲ್ ಆಗಲಿ, ದೇವರ ಎಕ್ಸಾಮ್ ಕ್ಯಾನ್ಸಲ್ ಆಗಲಿ.
ಓಯ್ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ಸ್, ಸಾಕು ಈಗ ಮಣ ಮಣ ಮಾಡಿದ್ದು. ಎಕ್ಸಾಮ್ ಬರಿಬೇಕಂದ್ರೆ ಲೈನಲ್ಲಿ ಕ್ಲಾಸಿಗೆ ಬನ್ನಿ, ಚೆಕ್ ಮಾಡಿಬಿಡ್ತೀನಿ ಎಲ್ಲರನ್ನು. ಇದೇನು ನಿನ್ ಕಿಸೆಲಿ?
Sir, purse.
Purse ಯಾಕೆ? ಹಾ, ಏನಿದೆ ಪರ್ಸಲ್ಲಿ? ಕಾಪಿ ಚೀಟಿ ಇಟ್ಟಿದ್ಯಾ?
ಇಲ್ಲ ಸರ್, ಇಪ್ಪತ್ತು ರೂಪಾಯಿ ದುಡ್ಡಿದೆ ಅಷ್ಟೇ.
ಲೊತ್ತಮ್ಮ, ಎಕ್ಸಾಮ್ ಹಾಲಲ್ಲಿ ಕುರ್ಕುರೆ ಐಸ್ ಕ್ರೀಮ್ ಅಂಗಡಿ ಇಟ್ಟಿಲ್ಲ ನೀನ್ ದುಡ್ಡು ಕೊಡ್ತಿನ್ಲಿಕ್ಕೆ. ಹೋಗಿಟ್ಟು ಬಾ ಪರ್ಸ್ನ ಬ್ಯಾಗಲ್ಲಿ. ಹಂಗೆ ನೀವು ವಿಡಿಯೋ ನೋಡ್ತಿದ್ದವರು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಗಂಟೆ ಹೊಡೆದು ಒಳಗೆ ಬನ್ನಿ. ಸರಿ ಕೇಳ್ಕೊಳ್ಳಿ ಮಕ್ಕಳೇ, ನಿಮ್ಮ ಹಿಂದೆ ಅಕ್ಕಪಕ್ಕದಲ್ಲಿ ನಿಮ್ಮ ಅಜ್ಜಿ ಮನೆ ಇಲ್ಲ ತಿರುಗಿ ನೋಡೋಕೆ. ನೀವು ಮತ್ತೆ ನಿಮ್ಮ ಪೇಪರ್ ಎರಡು ಬಿಟ್ಟು ಬೇರೆ ಕಡೆ ಏನಾದರೂ ನೋಡಿ ಕಾಪಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಅಷ್ಟೇ. ಬರೀರಿ ಈಗ ಎಕ್ಸಾಮ್. ಎಲ್ರಿಗೂ ಆಲ್ the best.
Low Pradeepa, low Pradeepa, ಇಲ್ಲಿ ನೋಡ. ಏ ಹೇ ಹೇಳು. ಲೋ ಮಗ, ಚೂಸ್ the following ಅಲ್ಲಿ ಫಸ್ಟ್ನೇದು ಆನ್ಸರ್ ಏನು? ನ ನ ನಾಲ್ಕನೇದಾ? ಸರಿ, ಎರಡನೇ ಆನ್ಸರ್ ಏನು? ನ ನ ಇದು ನಾಲ್ಕನೇದಾ? ಸರಿ, ಲಾಸ್ಟ್ ಮೂರನೇದ ಆನ್ಸರ್ ಏನು? ನ ನ ನಂಗೆ ಗೊತ್ತಿಲ್ಲ ಅನ್ನೋಕ್ ಹೋಗಿದ್ದೆ, ಯಾವುದು ನಂಗೆ ಗೊತ್ತಿಲ್ಲ ಅಂದೆ, ನಾಲ್ಕನೇದು ಅಂತ ಹೇಳಿಲ್ಲ. ತು ತುಕಾಲಿ ಡಬ್ಬ ನನ್ನ ಮಗನೇ, ಅದು ಸರಿ ಹೇಳೋಕ್ಕಾಗಲ್ವಾ? ಎಲ್ಲ ಕಾಟ್ ಹಾಕ್ಬೇಕೀಗ. ಲೋ ಹರ್ಷ, ಗ್ರೂಪ್ ಸ್ಟಡಿ ಅಂತ ಏನೂ ಓದಾಗಿಲ್ಲ, ಯಾವ ಆನ್ಸರು ಗೊತ್ತಿಲ್ಲ. ಅದರಲ್ಲೂ ಡಬ್ಬ ಸರ್ ಯಾವ ಕ್ವಶನ್ ಹಾಕಿದಾನ ಅಂತಾನೂ ಗೊತ್ತಾಗ್ತಿಲ್ಲ. ನಿಂಗೆ ಯಾವ್ದಾದ್ರು ಗೊತ್ತಿದ್ರೆ ಹೇಳ. ಲೋ ಮಗ, ನಂಗೂ ಯಾವ್ದ್ರ ಆನ್ಸರು ಗೊತ್ತಿಲ್ಲ, ಏನಾದ್ರೂ ಕತೆ ಕಟ್ಟು ಬರ್ದು ಹಾಕೋ. ನಮ್ಮ ಚಿರು ಅಣ್ಣನ ಹೇಳಿಲ್ವಾ?
ಆಗೋದೆಲ್ಲ ಆಗಲಿ ಹಾಯಾಗಿರು.
ಬಿ ಎ ಪಿ ಮಗ, ಏನಾದರೂ ಬರಿ, ನಾನು ಹಾಗೆ ಬರಿತೀನಿ.
ಥೂ, ಈಗ ಇದೇ ಮಾಡಬೇಕಾ? ಏನು ಬರೀಲಿ? Last time Sarathi film story ಬರ್ದಿದ್ದೆ, ಈ ಸಲ ಕರಾಬು ಸಾಂಗ್ ಲಿರಿಕ್ಸ್ ಬರೆಯೋಣ. ಕರಾಬು ಬಾಸ್ ಕರಾಬು, ಸುಮ್ಮನೆ ಹೊಂಟೋಗು, ನಿಲ್ಲಬೇಡ ಹೊಂಟೋಗೆ ಹೊಂಟೋಗು. ಸಾಯಿಲಿ ಎರಡು ಲೈನು ಆಗ್ತಿಲ್ವಲ್ಲ, ಒಂದು ಕೆಲಸ ಮಾಡ್ತೆ, ದೊಡ್ಡ ದೊಡ್ಡ ಅಕ್ಷರ ಮಾಡಿ ಬರೀತೆ, ಜಾಸ್ತಿ ಲೈನು ಆಗುತ್ತೆ, ಪೇಜು ತುಂಬುತ್ತೆ. ಹಾಂ ಲೋ ಮಗ, ಆರನೇ ಆನ್ಸರ್ ಹೇಳು. ಆರನೇದು ಮಗ, ಆರನೇ ಆನ್ಸರ್ ಬೇಗ ಹೇಳು.
ನಾ ಹೇಳ ಆರನೇ ಆನ್ಸರು?
ಹಾಂ ಸರಿ, ಬೇಗ ಬೇಗ ಹೇಳು. ಸರ್ ನೀವಾ? ಸಾರಿ ಸರ್, ನಾನು ಪೆನ್ಸಿಲ್ ಕೇಳ್ತಿದ್ದೆ.
ಹೌದಾ, ಪೆನ್ಸಿಲ್ ಕೇಳ್ತಿದ್ಯಾ? ಸರಿ, ಹಾಗಾದ್ರೆ ಕಾಗೆ ಅಂತ ಹೇಳು. ಕಾಗೆ.
ಕಾಗೆ.
ನಿನ್ ಪೇಪರ್ ಹೊಗೆ, ನಡಿ ಹೊರಗೆ.
ಓಯ್ ಗುರು, ಎಂಟನೇ ಆನ್ಸರ್ ಹೇಳು. ಓಯ್ ಬಸ್ಸು, ಎಂಟನೇದು ಆನ್ಸರ್ ಏನು? ಇಲ್ಲಿ ನೋಡು ಪುಟ, ಎಂಟನೇ ಆನ್ಸರ್ ಏನು? ಸುಮ್ಮನಿರು ಪ್ರದೀಪ, ಸುಮ್ಮನೆ ತಲೆ ತಿನ್ಬೇಡ, ನಂಗೆ ಗೊತ್ತಿಲ್ಲ ಯಾವ ಆನ್ಸರು. ಏನು ಗೊತ್ತಿಲ್ವಾ? ಗೊತ್ತಿಲ್ಲ ಅಂದ್ರೆ ಎಕ್ಸಾಮ್ಗೆ ಯಾಕೆ ಬಂದಿದ್ದೆ? ಮನೇಲೆ ಕೂತ್ಕೊಳ್ಬೇಕಿತ್ತು. ಮದುವೆ ಮನೆಗೆ ಬಂದಂಗೆ ಬಂದಿದ್ದಾನೆ ಖಾಲಿ ತಲೆಯಲ್ಲಿ ಡಬ್ಬ ನನ್ನ ಮಗ. ಲೋ ಮಗ, ಆನ್ಸರ್ ತೋರ್ಸೋ, ನಿಂಗೊಂದು ಬೆಸ್ಟ್ ಆ್ಯಪ್ ಬಗ್ಗೆ ಹೇಳ್ತೀನಿ. ಆ್ಯಪಾ? ಯಾವ ಆ್ಯಪ್? ಕೇಳು ಇಲ್ಲಿ, ವಿನ್ಸೋ ಆ್ಯಪ್ ಅಂತ. ಇದು ಗೇಮಿಂಗ್ ಆ್ಯಪ್. ಇದರಿಂದ ನೀನು ಮನಿಯನ್ನು ಗೆಲ್ಬಹುದು. ಈ ಆ್ಯಪ್ ಇಂದ ಈಸಿ ಗೇಮ್ ಆಡಿ ರಿಯಲ್ ಮನಿ ವಿನ್ ಆಗ್ಬೋದು. ಈ ಆ್ಯಪ್ ಅಲ್ಲಿ ಎಪ್ಪತ್ತಕ್ಕೂ ಜಾಸ್ತಿ ಗೇಮ್ ಇದೆ. ಅದರಲ್ಲಿ ಪಾಪ್ಯುಲರ್ ಗೇಮ್ ಆಗಿ Metro Surfer, Ludo, bubble shooter, poker, rummy, cricket earn ಮಾಡ್ಬೋದು. ಅರ್ನ್ ಮಾಡಿದ ಮನಿನ ಬ್ಯಾಂಕ್ ಅಕೌಂಟ್ಗೆ ಯು ಪಿ I ಅಲ್ಲಿ ಅಥವಾ ಪೇಟಿಎಂ ಅಲ್ಲಿ ಪಡ್ಕೊಳ್ಬಹುದು ಈಸಿಯಾಗಿ. ಈ ಆ್ಯಪ್ ನ ಡೌನ್ಲೋಡ್ ಮಾಡ್ಲಿಕ್ಕೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ. ಈ ಆ್ಯಪ್ ನ ಡೌನ್ಲೋಡ್ ಮಾಡಿ ಸೈನ್ ಅಪ್ ಮಾಡಿ ಐವತ್ತು ರೂಪಾಯಿ ಬೋನಸ್ ಮತ್ತೆ ಫ್ರೀ ಫ್ಯಾಂಟಸಿ ಟಿಕೆಟ್ ನ ತಗೊಳ್ಬಹುದು. ಹೌದಾ? ಹಾಗಾದ್ರೆ ನಾನು ಡೌನ್ಲೋಡ್ ಮಾಡ್ತೀನಿ. ಲೋ ಮಗ, ಏನೋ ಹಂಗೆ ಬರೀತಿದ್ಯಾ, ನಂಗೂ ತೋರ್ಸೋ ಸ್ವಲ್ಪ. ಲೋ ಹೋಗಲ್ಲ, ನೀನೇ ಬರ್ಕೊ. ಲೋ ಮಗ ತೋರ್ಸೋ, ಎಕ್ಸಾಮ್ ಆದ್ಮೇಲೆ ಪಾರ್ಟಿ ಹೇಳ್ತೆ ನಿಂಗೆ. ಹಂಗಾ? ಸರಿ ನೋಡ್ಕೊ ಬರ್ಕೊ ಬೇಗ ಬೇಗ. Thank you ಮಗ, ನಿನ್ನಂಥ ದಾನ ವೀರ ಕರ್ಣ ಇಡೀ ಪ್ರಪಂಚದಲ್ಲೇ ನೋಡಿಲ್ಲ. ಗ್ರೇಟ್ ಮಗ ನೀನು, ಒಪ್ಪಿ ಮಗ ನೀನು, ನೀನು ಮಗ ನಿಜವಾದ ಗೆಳೆಯ ಅಂದರೆ. ನೀನು ಏನು ಬರ್ದಿದ್ಯೋ ಎಲ್ಲ ನಾ ಎ ಟು ಜೆಡ್ ಬರ್ದಿಟ್ಟಿದ್ದೀನಿ ಮಗ ಪೇಪರಲ್ಲಿ. Thanks ಮಗ.